B Ed first semester Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತರಲ್ಲಿ ಘಟಕ ಎರಡರಲ್ಲಿ ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು, ಅದರಲ್ಲಿ ಭಾಷಾ ರಾಜಕಾರಣ language politics ಬಗ್ಗೆ ನಾನು ಹೇಳಿದ್ದೆ, ವಿವರಣೆಯನ್ನು ಕೊಟ್ಟಿದ್ದೆ. ಉದಾಹರಣೆಯೊಂದಿಗೆ ಯಾವ ರೀತಿಯಲ್ಲಿ ಭಾರತದಲ್ಲಿ ಉದಾಹರಣೆ ಮೂಲಕ ಈ ಒಂದು language politics ಬಗ್ಗೆ ಹೇಳುತ್ತಿದ್ದೇನೆ. ಭಾರತದಲ್ಲಿ ರಾಷ್ಟ್ರ ಭಾಷೆಯ ನಿರ್ಣಯದ ವಿಚಾರವನ್ನೇ ತೆಗೆದುಕೊಳ್ಳಬಹುದು. ಹಿಂದೆ ಭಾರತದಲ್ಲಿ ರಾಷ್ಟ್ರಭಾಷೆ ಯಾವುದಾಗಿರಬೇಕೆಂಬ ಚರ್ಚೆ ಉದ್ಭವಿಸಿದಾಗ ಭಾರತದಲ್ಲಿ ಬಹುಸಂಖ್ಯಾತರು ನಲವತ್ತು ಪರ್ಸೆಂಟ್ ಹಿಂದಿ ಭಾಷೆ ಮಾತನಾಡುವ ಕಾರಣ ಹಿಂದಿ ಭಾಷೆಯನ್ನೇ ರಾಷ್ಟ್ರಭಾಷೆಯನ್ನಾಗಿ ಆಯ್ಕೆ ಮಾಡಬೇಕಾಗಿ ಶ್ರೀ ಸ್ವಾಮಿ ದಯಾನಂದ ಸರಸ್ವತಿ ಮಹರ್ಷಿಗಳು, ಮಹಾತ್ಮ ಗಾಂಧೀಜಿ ಮುಂತಾದ ಮಹಾಪುರುಷರು ಪ್ರೋತ್ಸಾಹಿಸಿದರು. ಆದರೆ ಇದರ ಕುರಿತು ದಕ್ಷಿಣ ಭಾರತದಲ್ಲಿ ವಿರೋಧ ವ್ಯಕ್ತವಾಯಿತು. ದಕ್ಷಿಣ ಭಾರತದ ಜನತೆಗೆ ಹಿಂದಿ ದೂರದ ಭಾಷೆಯಾಗಿರುವುದೇ ಇದಕ್ಕೆ ಕಾರಣ. ಈ ವಿರೋಧ ವಾದ ವಿವಾದಗಳ ನಡುವೆ ಅಂದಿನ ಸರ್ಕಾರವು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನದ ಮುನ್ನೂರ ಎಂಬತ್ತನೇ ವಿಧಿಯಲ್ಲಿ ಹಿಂದಿಯನ್ನು ರಾಷ್ಟ್ರದ ಅಧಿಕೃತ ಸಂಪರ್ಕ ಭಾಷೆ ಎಂದು ಒಪ್ಪಿಕೊಂಡಿತು. ಅಧಿಕೃತವಾಗಿ ರಾಷ್ಟ್ರ ಭಾಷೆ ಎಂಬುದಾಗಿ ಘೋಷಿಸಲಾಗಿಲ್ಲ. ಇದಕ್ಕೆ ಭಾಷಾ ಹಿತಾಸಕ್ತಿಗಳಿಂದ ವ್ಯಕ್ತವಾದ ವಿರೋಧವೇ ಕಾರಣ. ಇದು ಭಾಷಾ ರಾಜಕಾರಣ. ನಿಜವಾಗಿ ಹೇಳಬೇಕೆಂದರೆ ನಮ್ಮ ದೇಶದಲ್ಲಿ ಇಡೀ ರಾಷ್ಟ್ರವನ್ನು ಸಾಮರಸ್ಯವಾಗಿ ಸಂಪರ್ಕಿಸುವ ಭಾಷೆಯನ್ನು ರಾಷ್ಟ್ರ ಭಾಷೆಯನ್ನಾಗಿ ಅಳವಡಿಸಿಕೊಳ್ಳಬೇಕು. ಆದರೆ ಭಾಷಾ ನೀತಿಗಳ ವಿಚಾರದಲ್ಲಿ ರಾಜಕೀಯ ಹಿತಾಸಕ್ತಿಗಳಿರುವುದರಿಂದ ಇಂತಹ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಸೊ ಇಲ್ಲಿ ನಾವು ಏನು ನೋಡ್ತೀವಿ ಉದಾಹರಣೆಯಲ್ಲಿ, ಭಾರತದಲ್ಲಿ ರಾಷ್ಟ್ರ ಭಾಷೆ ಅಂತಕ್ಕಂಥದ್ದು ಹಿಂದೆ ಭಾರತದಲ್ಲಿ ರಾಷ್ಟ್ರ ಭಾಷೆ ಇದ್ದಿರೋದು ಹಿಂದಿ ಭಾಷೆ. ನಲವತ್ತು ಪರ್ಸೆಂಟ್ ಮಾತನಾಡೋರು ಹಿಂದಿ. ಆಗ ಅದನ್ನು ರಾಷ್ಟ್ರ ಭಾಷೆಯನ್ನು ಆಯ್ಕೆ ಮಾಡಿದಾಗ ಮಹಾನ್ ವ್ಯಕ್ತಿಗಳಾದ ದಯಾನಂದ್ ಮತ್ತು ಮಹರ್ಷಿಯಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿ ಅಂತವರು ತುಂಬ ಮಹಾಪುರುಷರು ಕೂಡ ಇವರು ಹಿಂದಿ ಭಾಷೆನ ಆಡ್ತಿದ್ರು. ಇದರ ಕುರಿತು ಭಾರತದ ಸಂವಿಧಾನ ಹಿಂದಿ ಭಾಷೆಯನ್ನು ತುಂಬ ತುಂಬ ಜನರು ವಿರೋಧ ಮಾಡ್ತಿದ್ರು. ಆದ್ದರಿಂದ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನದ ಮುನ್ನೂರ ಎಂಬತ್ತನೇ ವಿಧಿಯಲ್ಲಿ ಹಿಂದಿಯನ್ನು ರಾಷ್ಟ್ರದ ಅಧಿಕೃತ ಸಂಪರ್ಕಕ್ಕೆ ಒಪ್ಪಿಕೊಂಡಿತ್ತು. ಆದರೆ ಅದರ ಏನು ಘೋಷಣೆಯಾಗಿರಲಿಲ್ಲ. ಅದಕ್ಕೋಸ್ಕರ ನಿಜವಾದ ಹೇಳಬೇಕಂದ್ರೆ ನಮ್ಮ ದೇಶದಲ್ಲಿ ಇಡೀ ರಾಷ್ಟ್ರದ ಒಂದು ಸಾಮರಸ್ಯಕ್ಕೆ ಸಂಪರ್ಕವಾಗಬೇಕು ಅಂದರೆ ಇದು ಭಾಷೆಯ ಒಂದು ವಿಚಾರದಲ್ಲಿ ಸಂಕೀರ್ಣವಾಗಿರ್ತಕ್ಕಂಥ ಮಾಹಿತಿ. ಸೊ ಅದೇ ರೀತಿಯಾಗಿ ಇಸ್ರೇಲ್ನಲ್ಲಿ ಹಿಬ್ರೋ ಭಾಷಾ ಜನಲ್ಲಿ ಎಪ್ಪತ್ನಾಲ್ಕು ಪರ್ಸೆಂಟ್ ಮಾತನಾಡುವ ಜ್ಯೂಯಿಶ್ ಆಗಿರ್ಬೋದು, ಯಹೂದಿ ಜನರಿದ್ದರು. ಅರಬಿಕ್ ಭಾಷೆಯ ಪ್ರಬಲತೆ ತೋರಿತ್ತು. ಆದರೆ ಸಾಮಾಜಿಕ ಸನ್ನಿವೇಶಗಳು, ಧಾರ್ಮಿಕ ಪ್ರವೃತ್ತಿಗಳು ಹಿಬ್ರೋ ಭಾಷೆ ಮರುಹುಟ್ಟು ಪಡೆಯಲು ಕಾರಣವಾದವು. ಅಲ್ಲದೆ ಅದನ್ನು ರಾಷ್ಟ್ರಭಾಷೆಯನ್ನಾಗಿ ಚಲಾವಣೆ ತರಬೇಕಾಯಿತು. ಇದು ಭಾಷಾ ರಾಜಕಾರಣ. ಸೊ ಭಾಷೆಗೆ ಕೂಡ ಯಾವ ರೀತಿಯಲ್ಲಿ ರಾಜಕಾರಣದಲ್ಲಿರುತ್ತದೆ ಎಂಬುದನ್ನು ನಾವು ತಿಳಿದುಕೊಂಡಿದ್ದೇವೆ.
ಈ ಭಾಷಾ ರಾಜಕಾರಣ ಕೇವಲ ಪ್ರಾದೇಶಿಕ ಭಾಷೆ ಮತ್ತು ರಾಷ್ಟ್ರ ಭಾಷೆಗಳಷ್ಟೇ ಗೊಂದಲಕ್ಕೀಡು ಮಾಡುವುದಿಲ್ಲ. ಭಾಷೆಗೆ ಸಂಬಂಧಪಟ್ಟಂತೆ ಐತಿಹಾಸಿಕ, ರಾಜಕೀಯಾತ್ಮಕ, ಆರ್ಥಿಕ, ಧಾರ್ಮಿಕ, ಶೈಕ್ಷಣಿಕ, ನ್ಯಾಯಾತ್ಮಕ ಹಾಗೂ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಈ ಎಲ್ಲ ವಿಷಯಗಳಲ್ಲಿಯೂ ತೊಡಕುಗಳನ್ನು, ವಿವಾದಗಳನ್ನು ರಾಜಕೀಯ ವಲಯದಲ್ಲಿ ಹುಟ್ಟು ಹಾಕುತ್ತದೆ. ಸೊ ಯಾವ ರೀತಿಯಲ್ಲಿ ಭಾಷೆಯ ಒಂದು ನ್ಯಾಯ, ಸಾಮಾಜಿಕ, ಸಂಸ್ಕೃತಿ ಕೂಡ ಎಷ್ಟು ವಿವಾದಗಳು ಕೂಡ ನಾವು ನೋಡಬಹುದು. ಅದೇ ರೀತಿಯಾಗಿ ಸರಕಾರ ಮತ್ತು ಬ್ಯಾಂಕ್ ವೃದ್ಧಿಸಿಕೊಳ್ಳಲು ಅಲ್ಪಸಂಖ್ಯಾತ ಭಾಷೆಗಳಿಗೆ ಮಾನ್ಯತೆ ನೀಡಿ ಹೆಚ್ಚು ಹೆಚ್ಚು ಅವಕಾಶಗಳನ್ನು, ಲಾಭಗಳನ್ನು ಅವರಿಗೆ ಕೊಟ್ಟು ಅವರ ಅನುರಾಗ ಗಳಿಸಿಕೊಳ್ಳುವುದು ಭಾಷಾ ರಾಜಕಾರಣ. ಸೊ ಹಲವಾರು ಬ್ಯಾಂಕ್ಗಳಲ್ಲಾಗಿರ್ಬೋದು ಅಥವಾ ಲಾಭಗಳಲ್ಲಾಗಿರ್ಬೋದು, ನಮ್ಮ ಒಂದು ಭಾಷೆಯ ಭಾಷೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಾವು ನೋಡಬಹುದು. ಒಂದು ಭಾಷೆಯು ಆ ಪ್ರದೇಶದ ಜನರನ್ನು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಒಗ್ಗೂಡಿಸಿರುತ್ತದೆ. ಆದ್ದರಿಂದ ಭಾಷೆಯ ಆಯ್ಕೆಯ ವಿಷಯ ಬಂದಾಗ ಅದು ಜನರ ಭಾವನಾತ್ಮಕ ವಿಷಯವಾಗಿ ಸಾಮಾಜಿಕವಾಗಿ ದೊಡ್ಡ ಪ್ರಕರಣವಾಗುತ್ತದೆ. ಸೊ ಈ ರೀತಿಯಾಗಿ ಭಾಷೆ ಅಂತಕ್ಕಂಥದ್ದು ಜನರಲ್ಲಿ ಸಂಸ್ಕೃತಿಯನ್ನು ಉಂಟು ಮಾಡುವುದಲ್ಲದೆ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಕೂಡ ಉಂಟು ಮಾಡುತ್ತದೆ. ಬೆಲ್ಜಿಯಂನಲ್ಲಿ ಮುಖ್ಯವಾಗಿ ಐವತ್ತೊಂಬತ್ತು ಪರ್ಸೆಂಟ್ ಡಚ್ ಭಾಷೆ ಮಾತನಾಡುವ ಜನರಿದ್ದಾರೆ. ನಲವತ್ತೊಂಬತ್ತು ಪ ನಲವತ್ತೊಂದರಷ್ಟು ಫ್ರೆಂಚ್ ಮಾತನಾಡುವ ಜನರಿದ್ದಾರೆ ಹಾಗೂ ಜರ್ಮನ್ ಭಾಷೆ ಮಾತನಾಡುವ ಸಣ್ಣ ಗುಂಪಿಗೆ ಇಲ್ಲಿ ಆಡಳಿತಾತ್ಮಕ ಯಾವ ಭಾಷೆ ಆಯ್ಕೆ ಮಾಡಬೇಕೆಂಬ ಪ್ರಶ್ನೆ ಬಂದಾಗ ಒಂದು ಭಾಷೆ ಮಾತನಾಡುವ ಜನ ಇನ್ನೊಂದು ಭಾಷೆಯ ಮೇಲೂ ಪ್ರಭಾವ ಬೀರಿ ಈಗ ಡಚ್, ಫ್ರೆಂಚ್ ಭಾಷೆಗಳು ಆಡಳಿತಾತ್ಮಕವಾಗಿ ಪ್ರಚಲಿತದಲ್ಲಿವೆ. ಇದು ಭಾಷಾ ರಾಜಕೀಯ. ಹೀಗೆ ಬೆಲ್ಜಿಯಂನಲ್ಲಿ ದ್ವಿಭಾಷೀಯ ಭಾಷಾ ರಾಜಕಾರಣ ನಡೆದಿದೆ ಎಂದು ಹೇಳಬಹುದು. ಸೊ ಇದೇ ರೀತಿಯಲ್ಲಿ ನಲವತ್ತೊಂದು ಮತ್ತು ಇದೇ ರೀತಿಯಲ್ಲಿ ಬೇರೆ ಬೇರೆ ದೇಶಗಳ ಒಂದು ಭಾಷೆಯ ಒಂದು ಪ್ರಮಾಣಗಳನ್ನು ನೋಡಿದಾಗ ಗೊತ್ತಾಗುತ್ತದೆ. ಆಸ್ಟ್ರಿಯಾದಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಂದು ಪ್ರಧಾನ ಭಾಷೆ ಆಸ್ಟ್ರೇಲಿಯನ್ ಇಂಗ್ಲೀಷ್ ಬಳಕೆ ಆಗುತ್ತಿದ್ದು, ಇದು ಆಡಳಿತ ಭಾಷೆಯೂ ಆಗಿದೆ. ಈ ದೇಶಕ್ಕೆ ಹೋಗುವ ವಲಸಿಗರು ಕಡ್ಡಾಯವಾಗಿ ಆ ಭಾಷೆಯಲ್ಲಿ ನಿರರ್ಗಳತೆಯನ್ನು ಹೊಂದಿರಲೇಬೇಕಾಗುತ್ತದೆ. ಸೊ ಈ ರೀತಿಯಲ್ಲಿ ಕೆಲವು ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತ ಭಾಷೆಗಳನ್ನು ಶೈಕ್ಷಣಿಕವಾಗಿ ಪ್ರೋತ್ಸಾಹಿಸುವುದು, ಕೆಲವು ರಾಷ್ಟ್ರಗಳಲ್ಲಿ ನಿರ್ಬಂಧಿಸುವುದು ಭಾಷಾ ರಾಜಕಾರಣ. ಉದಾಹರಣೆಗೆ ಕರ್ನಾಟಕದಲ್ಲಿ ಕೊಂಕಣಿ ಅಲ್ಪಸಂಖ್ಯಾತ ಭಾಷೆಯಾಗಿದ್ದು ಅದನ್ನು ಶಿಕ್ಷಣದಲ್ಲಿ ಅಳವಡಿಸುವುದರ ಕುರಿತು ಸರಕಾರದ ಮಾನ್ಯತೆ ದೊರಕಿದೆ. ಆದರೆ ಕೊಂಕಣಿ ಜನ ಬಹುಸಂಖ್ಯಾತರಿಲ್ಲದ ಪಟ್ಟಣ ಪ್ರದೇಶದ ಶಾಲೆಗಳಲ್ಲಿ ಇದು ಅಳವಡಿಕೆಯಾಗಿಲ್ಲ. ಇದರ ಕುರಿತು ಸರ್ಕಾರವು ಒತ್ತಡ ಹೇರಿಲ್ಲ. ಮಹಾರಾಷ್ಟ್ರದಲ್ಲಿ ಬಹುತೇಕ ಕನ್ನಡ ಶಾಲೆಗಳು ಮುಚ್ಚಲ್ಪಟ್ಟಿವೆ. ಸೊ ಮಹಾರಾಷ್ಟ್ರದಲ್ಲಿ ಏಕೆಂದರೆ ಅಲ್ಲಿ ಕನ್ನಡ ಕನ್ನಡ ಶಾಲೆಗಳು ಅಥವಾ ಕನ್ನಡ ಲ್ಯಾಂಗ್ವೇಜನ್ನು ಬಳಕೆಯಲ್ಲಿ ಇಲ್ಲ. ಅದಕ್ಕೆ ಮಹಾರಾಷ್ಟ್ರಗಳಲ್ಲಿ ಕನ್ನಡ ಶಾಲೆಗಳನ್ನು ಮುಚ್ ಮುಚ್ಚಿವೆ. ಅಂದರೆ ಗೋವಾದಲ್ಲಿ ಕನ್ನಡ ಅಲ್ಪಸಂಖ್ಯಾತ ಭಾಷೆಯಾಗಿದೆ. ಇಲ್ಲಿನ ಕನ್ನಡ ಶಿಕ್ಷಣದ ರಾಜಕೀಯ ಬೆಕ್ಕಿನ ತಲೆಯ ಮೇಲಿನ ಗೋವಾದಲ್ಲಿ ಕನ್ನಡ ಅಲ್ಪಸಂಖ್ಯಾತ ಭಾಷೆಯಾಗಿದೆ. ಇಲ್ಲಿನ ಕನ್ನಡ ಶಿಕ್ಷಣದ ರಾಜಕೀಯ ಬೆಕ್ಕಿನ ತಲೆಯ ಮೇಲಿನ ದೀಪದಂತಿದೆ. ಗೋವಾದ ಗಡಿ ಭಾಗದಲ್ಲಿ ಕನ್ನಡ ಶಿಕ್ಷಣಕ್ಕೆ ಪ್ರೋತ್ಸಾಹಿಸಿದ ಸರ್ಕಾರ ಅಲ್ಲಿ ಪ್ರೌಢ ಶಿಕ್ಷಣದ ಕೊನೆಯ ಹಂತದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಅವಕಾಶವನ್ನು ಗೋವಾದಲ್ಲಿ ನೀಡಿಲ್ಲ. ಗೋವಾ ಗಡಿ ಭಾಗದ ಮಕ್ಕಳು ಕಾರವಾರಕ್ಕೆ ಬಂದು ಪರೀಕ್ಷೆಗೆ ಹಾಜರಾಗಬೇಕಾಗು ಬೇಕಾಗುತ್ತದೆ. ಏಕೆಂದರೆ ಅಲ್ಲಿ ಭಾಷೆ ಭಾಷೆ ಆಡ್ತಕ್ಕಂಥ ಒಂದು ಅಲ್ಪಸಂಖ್ಯಾತ ಭಾಷೆಯಾಗಿರೋದ್ರಿಂದ ಅಲ್ಲಿಯ ದೇಶದ ಅಲ್ಲಿಯ ಒಂದು ದೇಶದ ಭಾಷೆ ಕನ್ನಡ ಶಿಕ್ಷಣದ ರಾಜಕೀಯ ಭಾಷೆ ಅಲ್ಲ. ಅದಕ್ಕೋಸ್ಕರ ಅವರು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀಬೇಕೆಂದರೆ ಏನು ಮಾಡಬೇಕು? ಅವರು ಆ ಗೋವಾದ ಗಡಿ ಭಾಗದಲ್ಲಿ ಪರೀಕ್ಷೆಯನ್ನು ಬರೆಯಬೇಕಾಗುತ್ತದೆ. ಕರ್ನಾಟಕ ಸರ್ಕಾರ ಕೂಡ ಹಲವಾರು ಸವಲತ್ತುಗಳನ್ನು ಕೂಡ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ ಭಾಷೆಗೆ ಅವಕಾಶವನ್ನು ಕಲ್ಪಿಸಿದೆ ಎಂಬುದರ ಬಗ್ಗೆ ನಾವು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಭಾಷಾ ಯೋಜನೆ ಮತ್ತು language planning and language policy ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.